Hi viewers, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂದರೆ ಚಿಕನಲ್ಲಿ ಪಿಕ್ಕಲ್ ಮಾಡೋದು. It's very amazing, ತುಂಬ ಟೇಸ್ಟಿಯಾಗಿರುತ್ತೆ. ಅದರ ಪ್ರಿಸರ್ವ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಲೈಕ್ ಕೊಡಿ, ಶೇರ್ ಮಾಡಿ. ನೋಡಿ, ಪಿಕ್ಕಲ್ ರೆಡಿ ಇದೆ. ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ? ಅಷ್ಟು ಟೇಸ್ಟಿಯಾಗಿರುತ್ತೆ. ಏನು ಅಂದರೆ it's very easy. Chicken ಒಂದು ನಾನು 1/4 ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಸ್ಕಿನ್ ಔಟ್ ಮಾಡಿರೋದು ಮತ್ತು ಬೋನ್ಲೆಸ್ಸು ಆ ಸ್ಕಿನ್ ಚಿಕನ್ ತೊಗೊಂಡು ನೋಡಿ ಈ ಥರ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಚೆನ್ನಾಗಿ ಹಿಂಡಬೇಕು, ಒಂದು ಚೂರು ನೀರು ಇರಬಾರ್ದು ಅದರಲ್ಲಿ. ನಾನು ಆ ಪೀಸ್ ತೆಗ್ದು ತೋರಿಸ್ತಾ ಕಾಣ್ತಲ್ವ ನಿಮಗೆ ಎಷ್ಟು ಡ್ರೈ ಆಗಿತ್ತು ಅಂತೇಳಿ. ಈಗ ಅದಕ್ಕೆ ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಮತ್ತು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಅದನ್ನ ಚೆಂದ ಮಿಕ್ಸ್ ಮಾಡಿ ಇಟ್ಬಿಡಿ, ಆಯಿತಾ? ಅದೊಂದು 5 to 10 minutes ಹಿಡೀಲಿ. ಅಷ್ಟರಲ್ಲಿ ನಮಗೆ ಏನೇನು ಥಿಂಗ್ಸ್ ಬೇಕು ನೋಡೋಣ, ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ದಪ್ಪ ಒಂದು ನಿಂಬೆ ಗಾತ್ರದ ಶುಂಠಿ ತಗೊಂಡು ಸ್ಲೈಸಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಒಂದು 5 ಹಸಿಮೆಣಸಿನ್ಕಾಯಿ, 2 ದೊಡ್ಡ ಸೈಜ್ದು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಎಲ್ಲ ರೆಡಿ ಮಾಡ್ಕೊಳ್ಳಿ. ಈಗ ನಮಗೆ ಒಂದು ಬಾಣಲಿ ಇಟ್ಬಿಟ್ಟು ಫಸ್ಟು 1 ಟೇಬಲ್ ಸ್ಪೂನು ಸಾಸಿವೆ, ಅದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಆಯಿಲೆಲ್ಲ ಏನೂ ಹಾಕೋ ಹಾಗಿಲ್ಲ, ಹಾಗೆ ಬಿಸಿ ಮಾಡ್ಕೊಳ್ಳಿ. ಅದು ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಅದು ರೆಡಿ ಆಯ್ತಲ್ವ? ಈಗ ನಮಗೆ ಬಾಣಲಿ ಇಡೋಣ. ಬಾಣಲಿ ಇಟ್ಬಿಟ್ಟು ಅದರಲ್ಲಿ ಆಯಿಲ್ ಹಾಕೋಣ. ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಯಾವ ಎಣ್ಣೆ ಅಂದರೆ ಇದು ಒಳ್ಳೆಣ್ಣೆ, ಎಳ್ಳೆಣ್ಣೆ ಅಂತ ಬರುತ್ತಲ್ಲ ಅದನ್ನು ಹಾಕ್ತಾಯಿರೋದು. ಎಳ್ಳೆಣ್ಣೆ ಹಾಕಿ ಈ ಪೀಸಸ್ ಇದೆ ನೋಡಿ, ಚಿಕನ್ ನಾವು ಬೆರೆಸಿಟ್ಟಿದ್ವಲ್ಲ ಉಪ್ಪು ಖಾರ ಎಲ್ಲ ಇಡಲಿಕ್ಕೆ, ಅದನ್ನು ಹಿಂಗೆ ಫ್ರೈ ಮಾಡಿ ತೊಗೊಳ್ಬೇಕು. ನೋಡಿ ಎಷ್ಟು ಸಣ್ಣ ಸಣ್ಣ ಪೀಸ್ ಹಾಕಿ ಮಾಡಿದ್ದೀನಲ್ವ, ಆ ಥರ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ಹಿಂಗೆ ಕಲರ್ ಇರುತ್ತೆ ಮತ್ತು ಕಲರ್ ಚೇಂಜ್ ಆಗುತ್ತೆ. ಆವಾಗ ನಮ್ಗೆ ಗೊತ್ತಾಗುತ್ತೆ ಅದು ಚೆಂದ ಒಂದು ಕ್ರಿಸ್ಪಿ ಥರನೂ ಅನಿಸುತ್ತೆ ನಮಗೆ, ಆ ಥರ ಫ್ರೈ ಆಗುತ್ತೆ. ಆ ಸ್ಪೂನಲ್ಲಿ ಆಚೆ ಈಚೆ ಮಾಡುವಾಗ ಸೌಂಡ್ ಆಗ್ತದೆ. ಆ ಸ್ಟೇಜ್ ಬರುವಾಗ ತೆಗೆದು ಅದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಎಣ್ಣೆ ಬೇಕು ನಮಗೆ, ಜಾಸ್ತಿ ಎಣ್ಣೆ ಇರಬೇಕು. ಪಿಕ್ಕಲ್ ಅಂದಮೇಲೆ ನಿಮಗೆ ಗೊತ್ತು ಉಪ್ಪಿನಕಾಯಿಗೆ ಆಯಿಲ್ ಜಾಸ್ತಿ ಇರಬೇಕು ಅಂತೇಳಿ. ಅದು ಒಳ್ಳೆಣ್ಣೆ ಆದ್ದರಿಂದ ಅದು ಗುಡ್ ಫಾರ್ ಹೆಲ್ತ್. ಸೊ ಹಾಗಾಗಿ ಇದನ್ನೆಲ್ಲ ಫ್ರೈ ಮಾಡಿದ್ದೆಲ್ಲ ಸೆಪ್ರೇಟ್ ಇಟ್ಕೊಳ್ಳಿ. ಈಗ ಅದೇ ಆಯಿಲ್ಗೇ, ಅದೇ ಆಯಿಲೇ ಬಿಸಿ ಇರುತ್ತೆ, ಬೇಗ ಆಗುತ್ತೆ ಪಿಕ್ಕಲ್ಲು. ಅದಕ್ಕೆ ನಾವು ಏನು ಕಟ್ಟಿಂಗ್ಸ್ ಏನು ಮಾಡಿ ಇಟ್ಕೊಂಡಿದ್ವಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಶುಂಠಿ, ಇದು ನಾಲ್ಕನ್ನು ಹಾಕ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಅದೇ ಆಯಿಲಲ್ಲಿ ಬಾಡಿಸಿ.
ಮಾಡಿಟ್ಕೊಳ್ಳಿ ಇದನ್ನು. ಯಾವಾಗಾದರೂ ಮಾಡಿಟ್ಕೊಂಡಾಗ ಯಾವತ್ತಾದರೂ ನಮಗೆ ಮೀನ್ಸ್ ಒಂದು ಏನಾದರೂ ಊಟ ಮಾಡುವಾಗ ಅದು ಸಪ್ಪೆ ಅನ್ನಿಸ್ತಂದರೆ ಏನಾದರೂ ಒಂದು ಪಿಕ್ಕಲ್ ತಿನ್ನೋಣ ಜೊತೆಗೆ ಅನಿಸುವಾಗ ಇದ್ರ ಜೊತೆಗೆ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಆಯಿತಾ? ಊಟ ಚೆನ್ನಾಗಿ ತಾನೇ ಹೋಗುತ್ತೆ ಒಳಗಡೆ. ಅದು ಕುಸ್ಲಕ್ಕೆ ಅನ್ನೋಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಬಾಡಿಸ್ಕೊಂಬಿಡಿ. ಅದು ಬಾಡಲಿ ಚೆನ್ನಾಗಿ. ಆ ಟೈಮಲ್ಲಿ ಉಪ್ಪು ಹಾಕಿ, ನಾವು ಅಲ್ಲಿ ಫ್ರೈ ಮಾಡುವಾಗಲೂ ಉಪ್ಪು ಹಾಕ್ಕೊಂಡಿದ್ದೀವಿ, ನೋಡಿ ಹಾಕಿ. ಮತ್ತು ಅರಿಶಿನ ಪುಡಿ ಮತ್ತು ಅಚ್ಚ ಖಾರದ ಪುಡಿ ಹಾಕಬೇಕು. ಇದು ಮಸಾಲೆಗೆಲ್ಲ ಖಾರ ಹಿಡಿಬೇಕಲ್ಲ, ಹಾಗಾಗಿ 1 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಇದ್ರ ಜೊತೆಗೆ ಇಂಗು ಹಾಕ್ತಾಯಿದ್ದೀನಿ, ಇಂಗು ಅದು ಆಯಿತಾ. ಆಮೇಲೆ ನಾವು ಸಾಸಿವೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ, ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪಿಕ್ಕಲ್ ರೆಡಿ ಆಗ್ತಾಯಿದೆ. ಆಯಿತು, ಇಷ್ಟೇ ಕೆಲಸ. ಇದು ಚೆಂದ ಮಿಕ್ಸ್ ಆದಮೇಲೆ ನಾವು ಚಿಕನ್ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನೆಲ್ಲ ಇದ್ರ ಜೊತೆಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ನೋಡ್ಕೊಳ್ಳಿ. ಇದು ವಿನೆಗರ್ ಹಾಕ್ತಾಯಿದ್ದೀನಿ. ಈ ಮಸ್ಟ್ ಆ್ಯಂಡ್ should ಹಾಕಬೇಕು, ಇದಕ್ಕೆ ವಿನಿಗರ್ನ ಹಾಕಬೇಕು. ಇದನ್ನು ಅಷ್ಟೇ 1 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿ ಸೆಟ್ ಮಾಡಿ ಒಂದು ಸಲ ಬಾಯಲ್ಲಿಟ್ಟು ನೋಡಿ, ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟ್ ಇದೆಯಾ ಅಂತ. ಯಾವುದು ಕಡಿಮೆ ಇದ್ದರೂ ಅದನ್ನು ಮತ್ತೆ ಹಾಕಿ ಚೆಂದ ಎಲ್ಲ ಮಿಕ್ಸ್ ಆಗಿ 1-2 ನಿಮಿಷ ಆದಮೇಲೆ ಅದನ್ನು ಸರ್ವ್ ಮಾಡಲಿಕ್ಕೆ ತೆಗ್ದಿಡಿ. ಆಹಾ, ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ವಂಡರ್ಫುಲ್ಲಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.